टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದೆ, ಕ್ವಾಲಿಟಿ ಕರೆಂಟ್ ಕೊಡ್ತಾ ಇಲ್ಲ ಅಂತ.
ಹೌದು ಹೌದು
ಇಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ?
ಹೌದು.
ಗೂಡ್ಸ್ ವಾಹನದಲ್ಲಿ ಬಜೆಟ್ ಪುಸ್ತಕವನ್ನ ಸಿಬ್ಬಂದಿ ತಂದಿದ್ದಾರಂತೆ. ಅಸೆಂಬ್ಲಿ ಹಾಲ್ಗೆ ಪುಸ್ತಕಗಳನ್ನು ಕೊಂಡೊಯ್ತಾರೆ ಸಿಬ್ಬಂದಿ. ಅದಾದಮೇಲೆ ಅದನ್ನು ಹಂಚಲಾಗುತ್ತೆ. ಮುಚ್ಚಿದ ಲಕೋಟೆಯಲ್ಲಿರುವಂಥ ಬಜೆಟ್ ಪುಸ್ತಕಗಳು.
ಆಯಾ ಸದಸ್ಯರುಗಳಿಗೂ ಈಗ ಒಂದ್ ರೀತಿ ಕುತೂಹಲ, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಏನಾದ್ರೂ ಘೋಷಣೆ ಆಗಿರ್ಬೋದಾ, ಆಯಾ ಸಚಿವರುಗಳು ಕೂಡ ನಮ್ಮ ಇಲಾಖೆಗೆ ಸಂಬಂಧಪಟ್ಟಾಗೆ ಏನಾದ್ರೂ ಯೋಜನೆಗಳು ಇದರಲ್ಲಿ ಪ್ರಕಟ ಆಗಿರ್ಬೋದಾ ಅನ್ನೋಂಥದ್ದು ಒಂದು ಕುತೂಹಲ ಇರುತ್ತೆ. ಬಟ್ ಮುಚ್ಚಿದ ಲಕೋಟೆಯಲ್ಲಿ ಇದೀಗ ಆ ಪುಸ್ತಕಗಳನ್ನ ರವಾನಿಸುವಂತ ಕಾರ್ಯ ಆಗಿದೆ. ಸದಸ್ಯರುಗಳಿಗೆ ಇನ್ನೇನು ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂತ ಕಾರ್ಯವು ಕೆಲ ಹೊತ್ತಿನ ನಂತರದಲ್ಲಿ ಬಜೆಟ್ ಓದೋದಕ್ಕೆ ಮುಖ್ಯಮಂತ್ರಿಗಳು ಆರಂಭ ಆಗ್ತಾ ಇರುವಂತ ಸಂದರ್ಭದಲ್ಲಿ ಆ ಪ್ರಕ್ರಿಯೆಯು ಕೂಡ ನಡೆಯುತ್ತೆ. ಆಮೇಲೆ ಎಲ್ಲ ಈಗ ಆಲ್ರೆಡಿ ಅವ್ರುಗಳಿಗೂ ಕೂಡ ಗೊತ್ತಿರುತ್ತೆ ಮುಖ್ಯಮಂತ್ರಿಗಳ ಮುಂದೆ ತಮ್ಮ ಬೇಡಿಕೆಗಳು ಏನೇನು, ಇಲಾಖೆಗೆ ಸಂಬಂಧಪಟ್ಟ ಹಾಗಿನ ಇಲಾಖಾವಾರು ಬೇಡಿಕೆಗಳು ಇಂತಹದ್ದೆಲ್ಲವನ್ನು ಸಲ್ಲಿಸುವಂತ ಪ್ರಕ್ರಿಯೆಗಳಾಗಿರುತ್ತೆ. ಮುಖ್ಯಮಂತ್ರಿಗಳು ಅಳೆದು ತೂಗಿ ಯಾವ್ದ್ಯಾವ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಯಾವ್ದ್ಯಾವ್ದನ್ನ ಈಗ ಸದ್ಯದ ಮಟ್ಟಿಗೆ ಸದ್ಯಕ್ಕೆ ತಡೆ ಹಿಡಿಯೋಣ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧರಿಸಿದ್ದಾರೆ. ಅದನ್ನೆಲ್ಲವನ್ನು ಕೂಡ ನಾವು ನೋಡ್ಬೇಕಾದಂಥದ್ದಿದೆ.
ಈ ಸಿದ್ದರಾಮಯ್ಯನವ್ರದ್ದು ಏನಪ್ಪ ಅಂತಂದರೆ, ಇಂಥ ವಿಚಾರಗಳಲ್ಲಿ ಭಯಂಕರವಾದಂಥ ಪೇಷನ್ಸ್ ಇದೆ ಅವರಿಗೆ, ತುಂಬ ಪೇಷನ್ಸ್ ಇದೆ ಅವರಿಗೆ.
ಹೌದು ಹೌದು ಹೌದು,
ಅಧಿಕಾರಿಗಳ ಜೊತೆಗೆ ಅವರು ಸುದೀರ್ಘವಾಗಿ ಚರ್ಚೆ ಮಾಡ್ತಾರೆ, ವಿಷಯಗಳನ್ನು ಆಲಿಸ್ತಾರೆ, ಜೊತೆ ನೋಟ್ ಮಾಡ್ಕೋತಾರೆ.
ಕರೆಕ್ಟ್, ಹೌದು ಹೌದು
ಆಮೇಲೆ ಎಲ್ಲೆಲ್ಲಿ ಏನೇನು ಸೇರಿಸ್ಬೇಕು ಏನು ಎತ್ತ ಅಂತ. ಯಾಕಂದರೆ ಬೇರೆ ಬೇರೆ ಇಲಾಖಾವಾರು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಿಮಗೆ ಏನೇನು ಅಗತ್ಯ ಇದೆ, ಏನು ಬಹಳ ತುರ್ತಾಗಿರುವಂಥದ್ದು ಏನು, ಅದೆಲ್ಲದರ ವಿವರ ಕೊಡಿ ಅಂತೇಳಿ ಅಂತ ಎಲ್ಲ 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 ರಂಗಗಳಲ್ಲೂ ಕೂಡ.
ಹೌದು ಹೌದು,
ಜೊತೆಗೆ ಬೇರೆಯವ್ರಿಗೂ ಸಿದ್ದರಾಮಯ್ಯನವ್ರಿಗೂ ಇರುವಂಥದ್ದು ಏನು ಅಂದರೆ, ಸಿದ್ದರಾಮಯ್ಯನವ್ರಿಗೆ ಒಂದಷ್ಟು ಕ್ಲಾರಿಟಿ ಇದೆ, ಯಾವುದು ಏನು ಎತ್ತ ಅಂತ ಹೇಳಿಂದ.
ಎಕ್ಸಾಕ್ಟ್ಲಿ, ಹೌದು,
ಎಲ್ಲಪ್ಪ ಅವರಿಗೆ ಒಂದು ಸ್ವಲ್ಪ ಹಿಡಿತ ತಪ್ಪಿರೋದು ಅಂತಂದರೆ, ಈ 5 ಯೋಜನೆಗಳಿಗೆ ದುಡ್ಡು ಜೋಡಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿ ತರ್ತೀರಿ ದುಡ್ಡು, ಎಲ್ಲಿಂದ ತರ್ತೀರಿ, ಆ ವಿಚಾರದಲ್ಲಿ ಮಾತ್ರ ಅವ್ರು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಯಾರ.
ಯೋಜನೆಗಳು, ಹೌದು,
ಆಮೇಲೆ ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ, ಈ ಉಗಳಂಗಿಲ್ಲ, ನುಂಗಂಗಿಲ್ಲ ಅಂಥ ಒಂದು ಸ್ಥಿತಿ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು
ಹಿಂಗಾಗಿ ಇದೊಂದು ದೊಡ್ಡ ಸವಾಲು.
ಹೌದು. ಇನ್ನೊಂದು ವಿಚಾರ ಅಂತಾರೆ, ಈಗ ರಾಜ್ಯದ ಆರ್ಥಿಕ ಶಿಸ್ತು ಹೇಗಿದೆ ಅನ್ನುವಂಥದ್ದು ಕೂಡ ಮೇಲಿನ ಮೇಲೆ ಪ್ರಶ್ನಾರ್ಥಕವಾಗಿ ಕಾಡ್ತಾ ಇರುವಂಥದ್ದು. ಹಲವು ಮಂದಿ ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಜ್ಯದ ಸಾಲದ ವಿಚಾರವಾಗಿಯೂ ಕೂಡ ಈಗ ಪ್ರಸ್ತಾಪಕ್ಕೆ ಬರ್ತಾ ಇರುವಂತದ್ದು ಸಂಗತಿ. ಇತ್ತೀಚಿನ ವರ್ಷಗಳಲ್ಲಿ ಅತಿ ಹೆಚ್ಚು ಸಾಲವನ್ನ ಕಳೆದ ಬಾರಿ ಅವರು ಪ್ರಸ್ತಾಪ ಮಾಡಿದ್ರು, 1 ಲಕ್ಷ ಕೋಟಿಗೂ ಹೆಚ್ಚಿನ ಸಾಲದ ವಿಚಾರವಾಗಿ. ಹಾಗಾಗಿ ಈ ಬಾರಿಯೂ ಕೂಡ ಸಾಲ ಸುಮಾರು 1 ಲಕ್ಷ ಕೋಟಿಗೂ ಹೆಚ್ಚಿರುತ್ತೆ ಅಂತಲೂ ಕೂಡ ಒಂದು ವಿಶ್ಲೇಷಣೆ ನಡೀತಾ ಇದೆ. ರಾಜ್ಯದ ಸಾಲ ಈಗ ಆಲ್ರೆಡಿ 6.5 ಲಕ್ಷ ಕೋಟಿಯನ್ನ ಮೀರ್ತಾ ಇದೆ ಅನ್ನುವಂಥದ್ದು ಕಳವಳಕಾರಿ ಅನ್ನುವಂಥದ್ದು ಕೆಲವರು ಹೇಳ್ತಾ ಇದ್ದಾರೆ. ಇಲ್ಲ, ರಾಜ್ಯದ ಸಂಬಂಧಪಟ್ಟಾಗಿನ GDPಗೆ ನಾವು ಕಂಪೇರ್ ಮಾಡಿದಂತ ಸಂದರ್ಭದಲ್ಲಿ 23% ಸಾಲವನ್ನ ಕಳೆದ ಬಾರಿ ಅವರು ಮಾಡುವಂತ ನಿಟ್ಟಲ್ಲಿ ನಿರ್ಧರಿಸಿದಂತು. ಹಾಗಾಗಿ ಆರ್ಥಿಕ ಶಿಸ್ತನ್ನ ನಾವೇನು ಮೀರಿಲ್ಲ ಅನ್ನುವಂಥದ್ದು ಕೂಡ ಆರ್ಥಿಕ ಇಲಾಖೆಯಿಂದ ಸಿಗ್ತಾ ಇರುವಂತ ಕೆಲ ವಿವರಣೆಗಳಾಗಿದೆ. ಹಾಗಾಗಿ ಒಂದ್ ಕಡೆ ಕೇಂದ್ರ ಬಜೆಟ್ ಮಂಡಿಸುವಂತಹ ಸಂದರ್ಭದಲ್ಲಿ ಹೇಗೆ ಸಾಲದ ವಿಚಾರ ಪ್ರಸ್ತಾಪ ಆಗ್ತಾ ಇತ್ತು, ರಾಜ್ಯದ ಸಂದರ್ಭದಲ್ಲೂ ಕೂಡ ಪ್ರಸ್ತಾಪ ಆಗ್ತದೆ. ಆದರೆ ಮಾಡ್ತಾ ಇರುವಂತಹ ಸಾಲವನ್ನ ನಾವು ಯಾವುದಕ್ಕೆ ವಿನಿಯೋಗಿಸ್ತಾ ಇದ್ದೀವಿ ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. ಇಲ್ಲಿ ನಾವು ಅದನ್ನ ಕೇವಲ ಯೋಜನೆಗಳಿಗೆ ಅಂತ ಅಂದ್ರೆ ಈ ರೀತಿಯ ಅಂತ ಏನು ಕೆಲವೊಂದು ಭಾಗ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಬಡ್ಡಿ ಕಟ್ಟಕ್ಕೆನೆ ಹೆಚ್ಚಿನ ಸಾಲ ವಿನಿಯೋಗ ಮಾಡಿದ್ರೆ, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಅದನ್ನ ನಾವು ವಿನಿಯೋಗಿಸ್ಕೊಳ್ಳದೆ ಹೋದ್ರೆ ಅದು ಬಹಳ ಕಷ್ಟ ಆರ್ಥಿಕವಾಗಿ ರಾಜ್ಯಕ್ಕೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ.
ಎಸ್, ಸಿದ್ದರಾಮಯ್ಯನವರ ಬಜೆಟ್ ಮೇಲೆ ಸಾಕಷ್ಟು ಭರವಸೆ ಇದೆ, ಅತ್ಯಂತ ಸಹಜವಾಗಿಯೇ. ಜೊತೆಗೇನು ಅಂದರೆ ಇಲ್ಲಿ ಕಾಂಗ್ರೆಸ್ ನಾಯಕರು ಎಷ್ಟರ ಮಟ್ಟಿಗೆ ಒಪ್ತಾರೋ ಇದನ್ನು ಅರಸ್ಕೊಳ್ಳೋಕ್ಕಾಗಲ್ಲ, ಒಪ್ಕೋತೀನಿ.
ಹಾ ಹಾ
ಆದರೂ ಕೂಡ ಒಂದು ಮಾತನ್ನು ಹೇಳಲೇಬೇಕು. ಒಂದು ನೋವಲ್ಲಿ ಸಿದ್ದರಾಮಯ್ಯ ಮಂಡಿಸ್ತಾ ಇದ್ದಾರೆ, ಅವರಿಗೆ ವಿಪರೀತವಾದಂಥ ಮಂಡಿ ನೋವಿದೆ, ಹಿಂಗಾಗಿ ಕೂತ್ಕೊಂಡೇ ಅವ್ರು ಬಜೆಟ್ ಮಂಡಿಸ್ತಾರೆ.
ಮಂಡಿ ನೋವು.
ಅದು ನಂಬರ್ 1. ನಂಬರ್ 2 ಏನಪ್ಪಾ ಅಂತಂದರೆ, ಅವ್ರಿಗೀಗ ಬರೀ ವಿಪಕ್ಷದವ್ರ ಬಾಯಿ ಮುಚ್ಚಿಸುವಂಥದ್ದು ಮಾತ್ರ ಕೆಲಸ ಅಲ್ಲ, ಸ್ವಪಕ್ಷೀಯರ ಬಾಯನ್ನು ಮುಚ್ಚಿಸಬೇಕಾಗಿದೆ.
ಹೌದು,
ಸೊ ಹಿಂಗಾಗಿ ಏನು ಅಂತಂದರೆ ಅವರು ಹಲವಾರು ಯೋಜನೆಗಳನ್ನು ಘೋಷಣೆ ಮಾಡಲೇಬೇಕು, ಅದಕ್ಕೆ ಎಲ್ಲಿಂದ ಹಣ ತರ್ತಾರೆ ಅನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್. ತೇಜಸ್ವಿನಿ ಗೌಡ ನಮ್ಮ ಜೊತೆಗಿದ್ದಾರೆ, ಕಾಂಗ್ರೆಸ್ ಹೋಗ್ತಾರೆ, ಅವರಿಂದ ಶುರು ಮಾಡ್ತಾ ಇದೀವಿ. ಮೇಡಮ್, ಬಹಳಷ್ಟು ನಿರೀಕ್ಷೆಗಳಿವೆ, ಜೊತೆಗೆ ಏನಂದರೆ ಬಜೆಟ್ ಅಂದ ತಕ್ಷಣ ಅದು ನಿರೀಕ್ಷೆಗಳ ಮಹಾಪೂರ. ಸೊ ಇಂಥ ಸಂದರ್ಭದಲ್ಲಿ ಏನಂತೀರಿ?
ಮೊಟ್ಟ ಮೊದಲಿಗೆ ಭಾರತ ದೇಶದಲ್ಲಿ ಎರಡನೆಯ ಮುಖ್ಯಮಂತ್ರಿ ಇವರು 16ನೆಯ ಬಡ್ಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಮೊದಲ ಬಡ್ಜೆಟ್ ದಾಖಲೆ ಇರ್ತಕ್ಕಂಥದ್ದು ಐತಿಹಾಸಿಕ ದಾಖಲೆ 18 ಬಾರಿ ವಜುಭಾಯಿ ವಾಲಾ ಅವರು ಮಂಡಿಸಿರ್ತಕ್ಕಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಒಂದು ಶೋಷಿತ ಸಮಾಜದಿಂದ ಬಂದಂಥವರಾಗಿ ಕರ್ನಾಟಕ ರಾಜ್ಯದ ಪ್ರಜಾಪ್ರಭುತ್ವದಲ್ಲಿ ಅತ್ಯುನ್ನತ ಹುದ್ದೆಗೆ ಬಂದು ಇಂಥ ಒಂದು ಸದವಕಾಶ ಸಿಕ್ಕಿದೆ, ಐತಿಹಾಸಿಕ ದಾಖಲೆ ಮಾಡುವಂಥ ಸದವಕಾಶ ಸಿಕ್ಕಿದೆ. ಮತ್ತೆ ಸ್ವತಃ ವಿದ್ಯಾವಂತರಾಗಿರ್ತಕ್ಕಂಥ, ಅನುಭವಿ ರಾಜಕಾರಣಿಯಾಗಿರ್ತಕ್ಕಂಥ, ಅದಕ್ಕಿಂತ ಮಿಗಿಲಾಗಿ ನಂಬರ್ಗಳ ಅಂಕಿಅಂಶಗಳಲ್ಲಿ ಹೆಸರು ತಗೊಳ್ತಕ್ಕಂಥವರೆಲ್ಲ ಬಹಳ ತುಂಬಾ ಚೆನ್ನಾಗಿತ್ತು.
ಅಲ್ಲ ಅಲ್ಲ ಅಲ್ಲ
ನಿಮ್ಮ ಬ್ರೇಕ್, ನಿಮ್ಮ ಇಂಟ್ರಡಕ್ಷನ್ ಬಹಳ ಚೆನ್ನಾಗಿತ್ತು.
ಮೇಡಮ್, ವಜುಭಾಯಿ ವಾಲಾ ಅವರು ದಾಖಲೆಯನ್ನು ಮೋಸ್ಟ್ಲಿ ಇವರು ಹಿಂದಿಕ್ಬೋದಾ?
ಅದನ್ನ ನಂತರ ಮಾತಾಡೋಣ. ನಮ್ದು ಡೆಮೊಕ್ರೆಟಿಕ್ ಪಾರ್ಟಿ, ಡೆಮೊಕ್ರೆಟಿಕ್ ಗವರ್ಮೆಂಟ್ ಮತ್ತೆ ಡೆಮೊಕ್ರೆಟಿಕ್ ಪೀಪಲ್.
ಅಲ್ಲ, ಹಾ.
ಹಾಗಾಗಿ ಒಳ್ಳೆಯ ಮ್ಯಾಂಡೇಟ್ ಕೊಟ್ಟಿದ್ದಾರೆ.
ಹಂಗಾಗಿ ನಿಮ್ಗೆ ಹೇಳಕ್ ಅವಕಾಶ ಇದೆ ಈಗ.
ಒಳ್ಳೆಯ ಮ್ಯಾಂಡೇಟ್ ಕೊಟ್ಟಿರೋದ್ರಿಂದ.